ರಾಜ್ಯ ಮಾಧ್ಯಮಿಕ ಶಿಕ್ಷಕ ಸಂಘ ದಿನಾಂಕ 9-12-2025 ಮಂಗಳವಾರ ಬೆಳಗಾವಿಯ ಸುವರ್ಣಸೌಧದ ಎದುರುಗಡೆ ಸುವರ್ಣ ಗಾರ್ಡನ್ನ ಟೆಂಟ್ ನಂಬರ್ 2ದಲ್ಲಿ ರಾಜ್ಯದ ಶಿಕ್ಷಕರಿಗೆ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಶಿಕ್ಷಕರ ವಿಶೇಷ ಬೇಡಿಕೆಗಳಾದಂಥ ಅನುದಾನಿತ ಶಿಕ್ಷಕರಿಗೆ OPS ಹಳೆ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡುವ ಬೇಡಿಕೆ ಇರಬಹುದು ಹಾಗೂ ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ಅನುದಾನಿತ ಶಿಕ್ಷಕರಿಗೂ ಸಹ ವಿಸ್ತರಣೆ ಮಾಡುವುದು, 1994-95ರಿಂದ ಪ್ರಾರಂಭಿಸುವ ಖಾಸಗಿ ಶಾಲಾ ಕಾಲೇಜುಗಳನ್ನು ಅನುದಾನಕ್ಕೆ ಒಳಪಡಿಸುವ ಒಂದು ಯೋಜನೆ ಹಾಗೂ ವಿಶೇಷವಾಗಿ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರನ್ನು PU ಉಪನ್ಯಾಸಕರಾಗಿ ಬಡ್ತಿ ನೀಡುವ ಬಗ್ಗೆ ಕರ್ನಾಟಕ ಸರ್ಕಾರ ಈಗಾಗಲೇ ಆದೇಶ ಹೊರಡಿಸುವಂಥ ದ್ವಿಭಾಷಾ ನೀತಿಯನ್ನು ರದ್ದುಪಡಿಸಿ ತ್ರಿಭಾಷಾ ಸೂತ್ರದ ಆದೇಶವನ್ನು ಮುಂದುವರಿಸುವ ಬಗ್ಗೆ, ಹೀಗೆ ಅನೇಕ ಶಿಕ್ಷಕರ ಬೇಡಿಕೆಯನ್ನು ಇಟ್ಟುಕೊಂಡು ನಾಳೆ ಬೃಹತ್ ಪ್ರತಿಭಟನೆ ನಡೆಯಲಿದೆ. PU ಉಪನ್ಯಾಸಕರ ವಿಶೇಷ ಬೇಡಿಕೆಯಾದಂಥ PU ಅಸ್ತಿತ್ವವನ್ನು ಉಳಿಸಲು PU ಉಪನ್ಯಾಸಕರ ಮೇಲೆ ಯಾವುದೇ ರೀತಿಯ ಒತ್ತಡ ಹೇರದಂತೆ ಅದರಲ್ಲೂ ಸಹ PU ಉಪನ್ಯಾಸಕರು ಪಾಲ್ಗೊಳ್ಳಲಿದ್ದಾರೆ. ಈ ಒಂದು ಬೃಹತ್ ಪ್ರತಿಭಟನೆಗೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಶಿಕ್ಷಕರು ಭಾಗವಹಿಸಲಿದ್ದು, ತಾವೂ ಸಹ ಈ ಒಂದು ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿ ಈ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕಂತ ನಾನು ಸಮಸ್ತ ಶಿಕ್ಷಕ ಬಾಂಧವರಲ್ಲಿ ವಿನಂತಿಸುವೆ.